ನನ್ನ ಮಾತು ಮುಗಿಸಬೇಕು ನಾನು. ಅದಕ್ಕಾಗಿ ನಿಮ್ಮ ಮುಂದೆ ಹೇಳುವ ನಾಲ್ಕು ಸಂಗತಿಗಳಿವೆ. ಒಂದನೇದು, ದಯವಿಟ್ಟು ಹುಡುಗರಾಗಲಿ ಹೆಣ್ಣು ಮಕ್ಕಳಾಗಲಿ ಮನೆಗೆ ಗೊತ್ತಿಲ್ಲದಂತೆ ಪ್ರೀತಿ, ಪ್ರೇಮ, ಪ್ರಣಯ ಅನ್ನುವ ಹುಚ್ಚಿಗೆ ಬೀಳಬೇಡಿ. ಪರಿಣಾಮ ಏನಾಗುತ್ತದೆ ಅಂತ ಕೇಳಿದ್ರೆ ಗೊತ್ತಲ್ಲ, ತಕೊಂಡೋಗಿ ಫ್ರಿಜ್ಜಲ್ಲಿ ತುಂಡು ಮಾಡಿಟ್ರು, ಮತ್ತೆಲ್ಲೋ ಬಿಸಾಕಿದ್ರು ಅಂತ. ನನಗೆ ತುಂಬ ನೋವಾದದ್ದೇನು ಅಂತಂದ್ರೆ, ಎರಡು ತಿಂಗಳ ಹಿಂದೆ ಒಂದು video ನೋಡಿದೆ. ಒಂದು ಹುಡುಗಿಯನೊಬ್ಬ ಪ್ರೀತಿ ಪ್ರೀತಿಸುವ ನಾಟಕ ಆಡುತ್ತಾನೆ. ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಹೇಳದೆ ಅವಳು ಅವನೊಟ್ಟಿಗೆ ಓಡಿ ಹೋಗ್ತಾಳೆ. ಹೋದವನೇನು ಮಾಡ್ತಾನೆ ಅಂತಂದ್ರೆ, ಅಲ್ಲಿ ಹೋದ ನನ್ನ ಜಾತಿಗೆ ಬದಲಾಗು ಅಂತ ಒತ್ತಾಯ ಮಾಡ್ತಾನೆ. ಅವಳು ಒಪ್ಲಿಲ್ಲ ಅನ್ನೋ ಕಾರಣಕ್ಕೆ ರಣ ಬಿಸಿಲಲ್ಲಿ ಅವಳನ್ನು ನಿಲ್ಲಿಸಿ ಬೂಟು ಕಾಲಿನಿಂದ ಅವಳ ಕುತ್ತಿಗೆಗೆ, ಹೊಟ್ಟೆಯ ಭಾಗಕ್ಕೆ ಒದ್ದು ಮತಿ ತಿಪ್ಪ ತಪ್ಪಿ ಬಿದ್ದ ಅವಳನ್ನು ವಿಕ್ರಮಾದಿತ್ಯ ಬೇತಾಳ ತಗೊಂಡೋದಾಗ ಹೆಗಲ ಮೇಲೆ ಹಾಕೊಂಡು ಹೋಗುವುದನ್ನು video ಮಾಡಿ ಹಂಚುತ್ತಾನೆ. ಮಕ್ಕಳೇ, ಹೆಣ್ಣು ಮಕ್ಕಳಿಗೆ ಗೊತ್ತಿರಲಿ, ನಿಮ್ಮನ್ನು ಅಪ್ಪ ಅಮ್ಮ ಸಾಕಿದ್ದು ಇನ್ಯಾರದ್ದೋ ಹೆಗಲಲ್ಲಿ ಹೆಣ ಆಗಬೇಕು ಅಂತ ಅಲ್ಲ ಮಕ್ಕಳೇ. ನಾವು ಹೆಣ ಆಗುವಾಗ ನಮ್ಮ ಬಾಯಿಗೆ ನೀರು ಕೊಡ್ಲಿಕ್ಕೆ ಮಕ್ಕಳು ಪಕ್ಕದಲ್ಲಿರ್ಲಿ ಅನ್ನೋ ಆಸೆಯಿಂದ. ದಯವಿಟ್ಟು ನಿಮ್ಮ ಅಪ್ಪ ಅಮ್ಮನಿಗೆ ಅಂಥ ನೋವುಗಳನ್ನು ಕೊಡಬೇಡಿ. ಯಾಕೆ ಅಂತಂದ್ರೆ, ಈ ಪ್ರೀತಿ ಅನ್ನೋದು, ಪ್ರೇಮ ಅನ್ನೋದು, ಪ್ರಣಯ, ಇದೆಲ್ಲ ಈ ಸಂತ ಸಂತೋಷ ವಯೋಸಹಜವಾಗಿ ನಮಗೆ ಬರುವ ತಾತ್ಕಾಲಿಕ ಯೋಚನೆಗಳಷ್ಟೇ. ಹಾಗಿದ್ರೆ ಅದನ್ನು ಮಾಡಲೇಬಾರದ ಅಂತ ಕೇಳಿದ್ರೆ, ನೀವು ಬೆಳೀರಿ, ಪ್ರಬುದ್ಧರಾಗಿ ಬೆಳೆದು ನಿಲ್ಲಿ, ನಿಮ್ಮ ಸ್ವಂತ ಜೀವನವನ್ನು ನಡೆಸುವ ಹಂತಕ್ಕೆ ಬಂದು ನಿಂತಾಗ ಮನೆಯಲ್ಲಿ ಧೈರ್ಯವಾಗಿ ಹೇಳುವುದಕ್ಕೆ ಸಾಧ್ಯವಾದಾಗ ಅಂತಹ ಒಳ್ಳೆಯ ನಿರ್ಣಯಗಳನ್ನು ಕೈಗೊಂಡು ಒಳ್ಳೆಯ ಜೀವನ ಮಾಡುವುದಕ್ಕೆ ತಯಾರಾಗಿ. ಯಾಕೆ ಅಂದ್ರೆ, ಯಾವುದೋ ತಾತ್ಕಾಲಿಕ ಆಕರ್ಷಣೆಗೆ ಒಳಗಾಗಿ ಪ್ರೀತಿ, ನಾನು ನಿನ್ನನ್ನು ಬಿಟ್ಟು ಬದುಕುವುದೇ ಇಲ್ಲ ಅಂತ ಮಾತಾಡ್ತಾ ಇದ್ದವರು ಮದುವೆ ಆದಮೇಲೆ ಪರಸ್ಪರ ಸಂದೇಹದ ಮಾತುಗಳನ್ನಾಡಿ, ಕೆಟ್ಟ ಕೆಟ್ಟ ಮಾತುಗಳನ್ನಾಡುತ್ತಾ ಸಂಬಂಧಗಳು ಛಿದ್ರಗೊಂಡು ಕೋರ್ಟ್ ಮೆಟ್ಟಿಲಿಗೆ ಏರಿ ಬದುಕಿಗೆ ಅರ್ಥವೇ ಇಲ್ಲದಂತೆ ಬದುಕುವ ಕಥೆಗಳನ್ನು ಇವತ್ತು ನೋಡುತ್ತಾ ಇದ್ದೇವೆ. ಕಾರಣ, ಈಗ ಹುಟ್ಟಿದ್ದು ತಾತ್ಕಾಲಿಕ ಆಕರ್ಷಣೆ ಅನ್ನುವ ಯೋಚನೆ ಇಲ್ಲದ ಕಾರಣ ಅದು. ಹಾಗಾಗಿ ಬದುಕನ್ನು ಹಾಳು ಮಾಡಿಕೊಳ್ಳಬೇಡಿ. ಅದರಿಂದ ಆಚೆಗೆ ನೀವು ಕಾಲೇಜಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ಹೆಣ್ಣಿನ ತಾಯಿಗೊಂದು ಆಸೆ ಇರ್ತದೆ, ಏನು ಗೊತ್ತಾ? ನನ್ನ ಮಗಳನ್ನು ಇಷ್ಟು ಎತ್ತರಕ್ಕೆ ಬೆಳೆದು ನಿಲ್ಲಿಸಿದ್ದೇನೆ, ಮಗಳು ನನ್ನ ಎತ್ತರಕ್ಕೆ ಬೆಳೆದು ನಿಂತಿದ್ದಾಳೆ, ನಾಳೆ ಅವಳಿಗೆ ಮದುವೆ ಮಾಡಿದಾಗ ನನಗೆ ಮಗನಂತೆ ನನ್ನನ್ನು ಪ್ರೀತಿಸಬಲ್ಲ ಒಬ್ಬ ಅಳಿಯ ಬರಬೇಕು ಅಂತ ನಿಮ್ಮ ಅಮ್ಮ ಯೋಚನೆ ಮಾಡ್ತಾರೆ, ನಿಮ್ಮ ಅಪ್ಪ ಯೋಚನೆ ಮಾಡ್ತಾರೆ. ಮನೆಗೆ ಬರುವಂತ ಒಬ್ಬಾಕೆ ಸೊಸೆ, ಅವಳು ನನ್ನ ಮನೆಯ ಮಗಳಾಗಿ ಬರಬೇಕು ಅಂತ ಅಪ್ಪ ಕಾಯ್ತಾನೆ. ಯಾಕೆ ಗೊತ್ತಾ? ಮನೆಯಲ್ಲಿರುವ ಹುಡುಗಿಯನ್ನು ಮದುವೆ ಮಾಡಿ ಕೊಟ್ಟಿರ್ತಾರೆ. ಮನೆಯಲ್ಲಿದ್ದ ಹುಡುಗನಿಗೆ ಸೊಸೆ ಬಂದಾಗ ಅವಳು ಮಗಳಾಗಿ ಬರಬೇಕು ಅನ್ನುವ ಆಸೆ ಇರ್ತದೆ ಅಪ್ಪನಿಗೆ. ಹೆಣ್ಣು ಮಕ್ಕಳಿಗೆ ಗೊತ್ತಿರಲಿ, ಈಗಾಗಲೇ ಏನಾದರೂ ಅಂತಹ ತಪ್ಪು ದಾರಿಗೆ ಹೋದವರಿದ್ರೆ ಮನಸ್ಸು ಗಟ್ಟಿ ಮಾಡಿಕೊಂಡು ವಾಪಸ್ ಬನ್ನಿ ಮಕ್ಕಳೇ. ಯಾಕೆ ಗೊತ್ತಾ? ನೀವು ಪ್ರಪಂಚದಲ್ಲಿ ಹೆಣ್ಮಕ್ಳಾಗಿ ಹುಟ್ಟಿದ್ ಯಾಕೆ ಅಂತ ಒಂದು ಭಾವನಾತ್ಮಕ ಸಂಗತಿ ಇದೆ. ದೇವರು ಯೋಚನೆ ಮಾಡಿದ್ರಂತೆ, ನಾನು ಇಷ್ಟು ಜನರೆಲ್ಲ ಸೃಷ್ಟಿ ಮಾಡಿ ಬಿಟ್ಟಿದ್ದೇನೆ, ಅವ್ರ ಜೊತೆ ನಾನೇ ಇರುವುದಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ಅಮ್ಮ ಎನ್ನುವ ಹೆಣ್ಣನ್ನು ದೇವರು ಸೃಷ್ಟಿ ಮಾಡದನಂತೆ. ಅಮ್ಮ ಮಕ್ಕಳನ್ನು ಬೆಳೆಸ್ತಾ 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 ಮಗನನ್ನು ನೋಡಿ ಯೋಚನೆ ಮಾಡದ್ಲಂತೆ, ಇಷ್ಟವರೆಗೆ ಮಗನನ್ನು ಚೆನ್ನಾಗಿ ನೋಡ್ಕೊಂಡು ಬಂದ್ನಲ್ಲ, ನನ್ನ ಮಗನಿಗೆ ಇನ್ನೂ ಪ್ರೀತಿ ಕೊಡೋರು ಬೇಕು ಅನ್ನೋ ಕಾರಣಕ್ಕೆ ಅವನಿಗೊಂದು ಹೆಂಡತಿ ಅನ್ನುವ ಹೆಣ್ಣನ್ನು ಜೊತೆಯಾಗಿ ಬಿಟ್ಲಂತೆ.
ಗಂಡ ಹೆಂಡತಿ ಸಂಸಾರ ಮಾಡ್ತಾ ಮಾಡ್ತಾ ಬರ್ತಾರೆ. ಬೆಳೆದು ಬೆಳೆದು ಯೋಚನೆ ಮಾಡಬೇಕಾದ್ರೆ ಹೆಂಡತಿ ಯೋಚನೆ ಮಾಡದ್ಲಂತೆ, ನನ್ನ ಗಂಡನನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡು ಬಂದೆ, ನನ್ನ ತನ್ ಗಂಡನಿಗೆ ಇನ್ನೂ ಖುಷಿ ಕೊಡೋರು ಬೇಕಲ್ಲ ಅನ್ನೋ ಕಾರಣಕ್ಕೆ ಮಗಳು ಅನ್ನುವ ಹೆಣ್ಣನ್ನು ಅಪ್ಪನಿಗೆ ಜೊತೆಯಾಗಿ ಬಿಟ್ರಂತೆ. ಇಲ್ಲಿರುವ ನಮ್ಗೆಲ್ಲ ಅರ್ಥ ಆಗಬೇಕಾದ್ದು ಏನು ಅಂತಂದ್ರೆ, ನಮಗೆಲ್ಲ ಜೀವನದಲ್ಲಿ ಅತ್ಯಂತ ಸುಖ ಸಂತೋಷ ಕೊಟ್ಟ ಜಾಗ ಯಾವುದು ಅಂತಂದ್ರೆ ಅಮ್ಮನ ಮಡಿಲು. ಆಮೇಲೆ ಸುಖ ಕೊಡೋದು ಯಾವುದು ಗೊತ್ತಾ? ತಾನೇ ಹಡೆದ ಪುಟ್ಟ ಹೆಣ್ಣು ಮಗಳನ್ನ ಕೂತುಕೊಳ್ಳಿಸಿ ಅವಳ ಪುಟ್ಟ ತೊಡೆಯ ಮೇಲೆ ತಲೆಯಿಟ್ಟು ಅವಳ ಕಾಲಲ್ಲಿರುವ ಗೆಜ್ಜೆಯ ಸದ್ದನ್ನು ಕೇಳುವಾಗ ಒಬ್ಬ ಅಪ್ಪನಿಗೆ ಸಿಕ್ಕುವ ಸಂತೋಷ ಉಂಟಲ್ಲ ಮಕ್ಕಳೇ, ಅದನ್ನು ಈ ಜಗತ್ತಲ್ಲಿ ಬೇರೆ ಯಾರು ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ಮಾತ್ರ ಅಲ್ಲ, ಹುಡುಗರು ಇಷ್ಟು ಜನ ಇದ್ದಾರೆ, ನಾವು ಕಾಲ್ಗೆಜ್ಜೆ ಹಾಕೋದಿಲ್ಲ ಅನಿಸುವುದು ನಿಮ್ಗೆ. ನಿಮ್ಮ ಮನೆಯಲ್ಲಿ ಸ್ನಾನ ಮಾಡಿಸಿ ಕಳಿಸಿಕೊಟ್ಟಾಗ ನೀವು ನಡ್ಕೊಂಡು ಹೋಗುವಾಗ ನೀರಿನ ಕಾರಣದಿಂದ ನೆಲದಲ್ಲಿ ಬಿದ್ದ ನಿಮ್ಮ ಹೆಜ್ಜೆಯ ಗುರುತನ್ನು ನೋಡಿ ನಿಮ್ಮ ಅಪ್ಪ ಒಳಗೊಳಗೆ ಸಂಭ್ರಮಿಸಿದ್ದಾನೆ, ನನ್ನ ಬದುಕಿನ ಹೆಜ್ಜೆ ಕಾಣುತ್ತದೆ ಅಂತ ಕೇಳಿ. ಇದೆಲ್ಲ ಭಾವನೆಗಳಿಗೆ ಸಂಬಂಧಪಟ್ಟ ವಿಷಯ ಇದು. ಭಾವನೆಗಳಿಲ್ಲದ ಬದುಕು ಬರಡು ಮಕ್ಕಳೇ ಈ ಪ್ರಪಂಚದಲ್ಲಿ. ಭಾವನೆಗಳಿಲ್ಲದ ಬದುಕು ಬರಡು. ಹೇಳ್ತಾರೆ, ಅಮ್ಮನಿಗೆ ಅಪ್ಪನಿಗೆ ಪಾದಪೂಜೆ ಮಾಡಿಸಿದ್ದಕ್ಕೆ ನನಗೆ ಹೇಳಿದ್ರು, ನಿಮಗೆ ಹುಚ್ಚು ಏನ್ರಿ, ಗಂಡು ಹೆಣ್ಣು ಸೇರಿದ ಮಕ್ಕಳು ಹುಡ್ತಾರೆ ಏನಾಗಬೇಕು ಅಂತ. ಅದಕ್ಕೆ ಇವತ್ತು ಫೇಸ್ಬುಕ್ ಅಲ್ಲಿ ಮೊನ್ನೆ ಯಾರೋ ಬೈದರು, ಮಕ್ಕಳು ಅಂದ್ರೆ ನಾಯಿ ಮರಿ ಹಾಕಿದ ಹಾಕ್ಸೋದಲ್ಲ, ಸಂಸ್ಕಾರ ಕೊಟ್ಟು ಕಲಿಸಬೇಕು ಅಂತ ಮೊನ್ನೆ ಯಾರೋ ಬೈದದ್ದು ನೋಡಿದೆ ಫೇಸ್ಬುಕ್ ಅಲ್ಲಿ. ನೆನಪಿಟ್ಟುಕೊಳ್ಳಿ, ಗಂಡು ಹೆಣ್ಣು ಸೇರಿದ್ರೆ ಮಕ್ಕಳಾಗ್ಬಿಡ್ತಾರೆ ಅನ್ನುವುದು ಸಿದ್ಧಾಂತ ಅಲ್ಲ ನಮ್ಮಲ್ಲಿದೆ. ಸಮುದ್ರಕ್ಕೆ ಹೊರಟಂತಹ ನಾವಿಕ, ಮೀನು ಹೊಡೆಯುವುದಕ್ಕೆ ಹೊರಟಂತಹ ಬೆಸ್ತ, ಯುದ್ಧಕ್ಕೆ ಹೊರಟ ಸೈನಿಕ, ಹೆರುವುದಕ್ಕೆ ಹೋದಂತಹ ತಾಯಿ ಮರಳಿ ಬರ್ತಾರೆ ಅಂತ ನಿಶ್ಚಯ ಇಲ್ಲವಂತೆ. ತನ್ನ ಪ್ರಾಣವನ್ನೇ ಪಣವಾಗಿಟ್ಟು ನನಗೆ ಜನ್ಮ ಕೊಟ್ಟ ಅಮ್ಮನನ್ನು ದೇವರು ಅಂತ ಹೇಳದೆ ಇನ್ಯಾರನ್ನು ಹೇಳಬೇಕು ಮಕ್ಕಳೇ? ಹೆರುವುದಕ್ಕೆ ಹೊರಟಂತಹ ಹೆಂಡತಿಯನ್ನು ನೋಡ್ತಾ ನೋಡ್ತಾ ಬರುವ ಕಣ್ಣೀರನ್ನು ಅದುಮಿಟ್ಟುಕೊಂಡು, ನಿನಗೇನು ಆಗದಿದ್ರೆ ಸಾಕು, ಮಗು ಚೆನ್ನಾಗಿರ್ಲಿ ಅಂತ ಪ್ರಾರ್ಥಿಸಿ ಕಂಡ ಕಂಡ ದೇವರಿಗೆ ಕೈ ಮುಗಿದು ಅಮ್ಮ ಹೆರುವುದಕ್ಕೆ ಹೋದ ತಕ್ಷಣ ಈ ಕಡೆ ಹೋಗಿ ಗೋಡೆಗೆ ಮಂಡೆ ಹೊಡ್ಕೊಂಡು ತಲೆಬಿಸಿ ಮಾಡುವ ಅಪ್ಪನ ತ್ಯಾಗ ನಮಗೆ ಅರ್ಥವಾಗದೆ ಹೋದರೆ ಅವರನ್ನು ದೇವರು ಅಂತ ಹೇಳದೆ ಇನ್ಯಾರನ್ನು ಹೇಳಬೇಕು? ನಾವು ಫೇಸ್ಬುಕ್ಕಲ್ಲಿ ನೋಡ್ತೇವಲ್ಲ, ಮೊನ್ನೆಂದು video ಬಂದಿತ್ತು, ಮದುವೆಯಾಗಿ ಹದಿಮೂರು ವರ್ಷಗಳ ಕಾಲ ಅವರಿಗೆ ಮಕ್ಕಳಾಗಿರಲಿಲ್ಲ. ಹದಿಮೂರು ವರ್ಷದ ನಂತರ ಒಂದು ಮಗು ಹುಟ್ಟುತ್ತದೆ. ಡಾಕ್ಟರ್ ಡೆಲಿವರಿ ಮಾಡಿಸಿದ್ದಾರೆ, ಮಗುವನ್ನು ಎತ್ತಿ ಈಚೆಗೆ ಬಿಡಬೇಕಿದ್ರೆ ಅಮ್ಮ ಸತ್ತೋದ್ಲು. ಆ ಮಗುವನ್ನು ಅಮ್ಮನ ಕೆನ್ನೆಯ ಮೇಲೆ ಬಿಟ್ಟಿದ್ದಾರೆ. ಡಾಕ್ಟರ್ ಬದಿಯಲ್ಲಿ ತಲೆ ಮೇಲೆ ಕೈ ಇಟ್ಟುಕೊಂಡು ಗೊಳೋ ಅಂತ ಅಳುವ video ಬಂದಿತ್ತು. ಒಂದು ಕ್ಷಣ ಯೋಚನೆ ಮಾಡಿ, ಹದಿಮೂರು ವರ್ಷಗಳ ದಾಂಪತ್ಯ ಬದುಕಿನಲ್ಲಿ ತನಗೊಂದು ಮಗು ಇಲ್ಲ ಅಂತ ಪ್ರಯತ್ನ ಪಟ್ಟು ಒಂದು ಮಗುವನ್ನು ಪಡೆದ್ರೆ ಅವಳೇ ಈ ಲೋಕ ಬಿಟ್ಟು ಹೋದ್ಲಲ್ಲ, ಮಗುವಿಗೆ ನಾಳೆ ಯಾರಿದ್ದಾರೆ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಅಂತಹ ಮಕ್ಕಳಿಗೆ ದಿಕ್ಕು ಯಾರು ಅಂತ ಕೇಳಿದರೆ ಅವ ದೇವರು. ಅದಕ್ಕೆ ನಾವಿಡಬೇಕಾದ ಹೆಜ್ಜೆ ಭಗವಂತನ ಕಡೆಗೆ ಮಕ್ಕಳೇ. ಆದ್ರಿಂದ ಹೇಳಿದ್ದು ನಾನು, ನಿಮ್ಮ ಅಪ್ಪ ಅಮ್ಮನಿಗೆ ನೋವು ಮಾಡಬೇಡಿ, ಅಂತಹ ತ್ಯಾಗ ಇದೆ ಅಪ್ಪ ಅಮ್ಮನದು. ಗುರುಗಳನ್ನ ಬೈಬೇಡಿ. ಯಾಕೆ ಅಂದ್ರೆ ಇವತ್ತು ನಾವು ಕಾಲೇಜಿಗೆ ಬಂದಿದ್ದೇವೆ, ಕ್ಲಾಸಿಗೆ ಬಂದರೂ ತೊಂದರೆ ಇಲ್ಲ, ಬಾರದಿದ್ರು ತೊಂದರೆ ಇಲ್ಲ ಅಂತ ನಿಮ್ಗೆ ಅನ್ನಿಸಬಹುದು. ಆದ್ರೆ ನೆನಪಿಟ್ಟುಕೊಳ್ಳಿ, ಭವಿಷ್ಯತ್ತಿನಲ್ಲಿ ನೀವೇನಾದ್ರೂ ಎ ಬಿ ಸಿ ಡಿ ಬರೆದು ನಾಲ್ಕು ತುತ್ತು ಅನ್ನ ತಿಂತೀರಾದ್ರೆ ಇಲ್ಲಿ ನಿಂತಹ ಶಿಕ್ಷಕರು ಶಿಕ್ಷಕಿಯರು ನಿಮ್ಗೆ ಪಾಠ ಮಾಡಿದ ಋಣ ಇದೆ, ಅದರಿಂದ ಆಚೆಗೆ ನಿಮಗೆ ಬದುಕಿಲ್ಲ. ಅದಕ್ಕೋಸ್ಕರ ಹೇಳಿದ್ದು ಭಾವನೆಗಳ ಜೊತೆ ಬದುಕಿ, ಭಾವನೆಗಳ ಜೊತೆ ಬದುಕಿ. ಭಾವಗಳಿಲ್ಲದ ಬದುಕು ಬರಡೆ ಬರಡು ಬಂಡೆಯ ಹಾಗೆ. ಯಾಕೆ ಗೊತ್ತಾ? ಕವಿ ಕುವೆಂಪು ಭಾರತದ ಬಗ್ಗೆ ಏನು ಹೇಳಿದ್ರು ಗೊತ್ತಾ ನಿಮಗೆ? ಭಾರತಾಂಬೆಯ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ. ಮುಂದೆ ಹೇಳ್ತಾ, ನಿನ್ನ ಅಂಕದ ಮಂಗಳಾಂಗಣದಲ್ಲಿ ನಲಿಯುತ ಮೆರೆದೆನು. ಹೇಳ್ತಾರೆ, ಕುಂದು ಕೊರತೆಗಳಿಹವು ನಿನ್ನೊಳು ಆದ ರೊಲಿಯೇನು ಅನ್ಯರ. ಇದಕ್ಕೆ ಹೇಳಿದ್ದು ಭಾವನೆ ಬೇಕು ಅಂತ. ಯಾಕೆಂದ್ರೆ ನಿತ್ತ ನೆಲ ಮಣ್ಣು ಕಾಣುತ್ತದೆ ಅಂತಲ್ಲ, ನಾನು ಬದುಕುತ್ತಾ ಇರುವುದು ತಾಯಿ ಭಾರತೀಯ ಮಡಿಲ ಮಗುವಾಗಿ ಅನ್ನುವ ಭಾವನೆಯಿಂದ ರಸಋಷಿ ಕವಿ ಕುವೆಂಪು ಹೇಳ್ತಾರೆ. ಎಷ್ಟು ಬೇಕು? ಭಾವುಕನೊಬ್ಬ ಹೇಳಿದನಂತೆ, ನನ್ನ ಜೀವಮಾನದಲ್ಲಿ ನಾನು ಇನ್ನೊಮ್ಮೆ ಹುಟ್ಟುವುದು ಅಂತ ಇದ್ದರೆ ನಾನು ಭಾರತದಲ್ಲಿ ಹುಟ್ಟಬೇಕು. ಭಾರತದಲ್ಲಿ ಮನುಷ್ಯನಾಗಿ ಹುಟ್ಟುವ ಭಾಗ್ಯ ನನಗಿಲ್ಲವಂತಾದರೆ ನಾನು ಪ್ರಾಣಿಯೋ ಪಕ್ಷಿಯಾಗಿಯೋ ಹುಟ್ಟುತ್ತೇನೆ. ಓಡಾಡುವ ಜೀವಿಯಾಗಿ ಹುಟ್ಟುವ ಭಾಗ್ಯವಿಲ್ಲದಿದ್ರೆ ಮರವೋ ಗಿಡವಾಗಿ ಹುಟ್ಟುತ್ತೇನೆ. ಇಲ್ಲ ಜೀವ ಇರುವ ಯಾವುದೂ ಆಗಿ ಹುಟ್ಟುವ ಯೋಗವಿಲ್ಲದಿದ್ರೆ ಚಿಂತೆ ಇಲ್ಲ, ಬರಡು ಬಂಡೆ ಆದರೂ ನಾನು ಭಾರತದಲ್ಲಿ ಹುಟ್ಟಬೇಕು ಅಂತ ಬಯಸ್ತಾನಂತೆ. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಭಾರತದಲ್ಲಿ ಬಂಡೆಯಾದ್ರೆ ಮಾತ್ರವೇ ಆ ಬಂಡೆ ಗರ್ಭಗುಡಿಯಲ್ಲಿ ದೇವರಾಗುವುದಕ್ಕೆ ಸಾಧ್ಯವಾಗುತ್ತದೆ ಮಕ್ಕಳೇ. ಅಂಥದ್ದೊಂದು ಭಾವನೆ ತುಂಬಿದ ನೆಲ ಇದು. ನಮಗೆ ಅರ್ಥ ಆಗಬೇಕಲ್ಲ. ಆದ್ರಿಂದ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ. ಯಾಕೆ ಅಂತಂದ್ರೆ ನಾಳೆ ನೀವು ಬೆಳೆದರೆ ಪರೋಕ್ಷವಾಗಿ ನಮ್ಮೆಲ್ಲರಿಗೂ ಲಾಭವೇ. ಯಾಕೆ? ನಾವು ಭಾರತೀಯರು, ನಾವು ಭಾರತೀಯರಷ್ಟೇ. ಜಾತಿ ಮತ ಸಂಪ್ರದಾಯ ಇದು ಮನೆಯೊಳಗಿಡಿ, ಧರ್ಮದ ದಾರಿಯಲ್ಲಿ ನಡೀರಿ, ಆತ್ಮವಿಶ್ವಾಸವನ್ನ ಕಳ್ಕೊಳ್ಳಬೇಡಿ, ಆತ್ಮಾಭಿಮಾನಕ್ಕೆ ಚುಕ್ಕೆ ಯಾವತ್ತೂ ಇಟ್ಟುಕೊಳ್ಳಬೇಡಿ. ಧೈರ್ಯದಿಂದ ಹೇಳಿ, ಇಂಥವರು ನಮ್ಮಪ್ಪ, ಇಂಥವರು ನಮ್ಮಮ್ಮ. ಕಟ್ಟಕಡೆಯ ವಿಷಯ, ಅಪ್ಪ ಅಮ್ಮನ ಉದ್ಯೋಗದ ಬಗ್ಗೆ ಹೇಳಲಿಕ್ಕೆ ನಿಮಗೆ ಸಂಕೋಚ ಬೇಡ. ನಮ್ಮ ಅಪ್ಪ ಒಬ್ಬ ಡ್ರೈವರ್ ಆಗಿದ್ದಾರೆ, ಬೇಜಾರು ಬೇಡ. ಯಾಕೆ? ಒಬ್ಬ ಆಟೋ ಚಾಲಕ ಯಾರ ತಲೆಗೆ ಹೊಡೆದು ಮಂಡೆ ಹೊಡೆದು ದುಡ್ಡು ಮಾಡಲಿಲ್ಲ ಮಕ್ಕಳೇ. ಬೆಳಿಗ್ಗಿಂದ ಸಾಯಂಕಾಲದವರೆಗೆ ನೀವು ನೋಡಿ, ಆಟೋಗಳಲ್ಲಿ ಬರೆದಿರ್ತಾರೆ, ಇದು ನನ್ನ ಅಂಬಾರಿ ಅಂತ ಬರೀತಾನೆ, ಇದು ನನ್ನ ಚಲಿಸುವ ದೇವಾಲಯ ಅಂತ ಬರೆದಿರ್ತಾನೆ. ಯಾಕೆ ಅಂತಂದ್ರೆ ಬೆಳಗ್ಗಿಂದ ಸಾಯಂಕಾಲದವರೆಗೆ ಆ ಆಟೋ ಹತ್ತಿಸಿ ಎಲ್ಲರನ್ನೂ ಕರ್ಕೊಂಡೋಗಿ ಕರ್ಕೊಂಡೋಗಿ ಮನೆಯ ಅಂಗಳದಲ್ಲಿ ಆಟೋ ನಿಲ್ಲಿಸಬೇಕಿದ್ರೆ ದಿನಕ್ಕೆ ನೂರಾರು ಜನ ಹಾಕಿದ ಕಾಲಿನ ಧೂಳನ್ನು ಕೊಡವಿ ಸ್ವಚ್ಛ ಮಾಡುವಂಥ ನಿಮ್ಮಪ್ಪ ಒಬ್ಬ ಆಟೋ ಡ್ರೈವರ್ ಆಗಿದ್ರೆ.
ಅವ್ರಿಗೆ ಅದ್ರ ಬೇಸರ ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂದ್ರೆ ನನಗೆ ಅನ್ನ ಕೊಟ್ಟ ದೇವರು ಅನ್ನುವ ಕೃತಜ್ಞತೆ ಇದೆ. ಅಂತಹ ಸ್ವಾಭಿಮಾನದ ಬದುಕಿನ ಮೂಲಕ ನಿಮ್ಮ ಅಪ್ಪ ನಿಮ್ಮನ್ನು ಸಾಕಿರ್ತಾರೆ. ಆಗ ಒಬ್ಬಾಕೆ ತಾಯಿಯ ಬಗ್ಗೆ ಹೇಳಿದ್ನಲ್ಲ, ಆ ತಾಯಿ ಯಾರ್ದೋ ಕೆಲಸ ಮನೆ ಕೆಲಸಕ್ಕೆ ಹೋದಾಗ ಮನೆಯಲ್ಲಿ ಇದ್ದ ಬಂಗಾರವೋ ಇನ್ನೇನೋ ಕದ್ಕೊಂಡು ಬರ್ಬೋದಾಗಿತ್ತಲ್ಲ, ಮಾಡ್ಲಿಲ್ಲ ಅವಳು. ಪ್ರಾಮಾಣಿಕವಾಗಿ ದುಡಿದ್ದಾಳೆ, ಆತ್ಮಾಭಿಮಾನದಿಂದ ದುಡಿತಾ ಇದ್ದಾಳೆ. ಆ ಆತ್ಮಾಭಿಮಾನದ ದುಡಿಮೆ ಯಾಕೆ ಅಂದ್ರೆ ನನ್ನ ಮಕ್ಕಳು ಆತ್ಮಾಭಿಮಾನದಿಂದ ಬದುಕಬೇಕು ಅನ್ನುವ ಕಾರಣಕ್ಕಾಗಿ. ಆದ್ರಿಂದ ದಯವಿಟ್ಟು ಆ ಕೆಲಸವನ್ನ ಮಾಡಿ. ಬಹುಶಃ ಇಲ್ಲಿ ಡಿಗ್ರಿ ಓದ್ತಾ ಇರುವ ಮಕ್ಕಳಿದ್ದೀರಿ. ಒಬ್ಬ ಪಿ ಯು ಸಿಯ ಹುಡುಗನ ಕಥೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಒಂದ್ ದಿವಸ ನಾನು ರಸ್ತೆ ಬೈಕಲ್ಲಿ ಹೋಗ್ತಾ ಇರಬೇಕಿದ್ರೆ ಒಬ್ಬ ಹುಡುಗ ಕೈ ಅಡ್ಡ ಹಿಡ್ದ ನನಗೆ. ನಮಗೆಲ್ಲ ಆವತ್ತು ಹೇಗಿತ್ತು ಅಂತಂದ್ರೆ, ಬೈಕಲ್ಲಿ ಕರ್ಕೊಂಡು ಹೋಗುದು ಬಿಡಿ, ಬೈಕಲ್ಲಿ ಹೋಗೋರು ನಮ್ಮನ್ನು ನೋಡಿ ಟಾಟಾ ಮಾಡಿದ್ರೆ ನಮಗೊಂದು ಹೆಮ್ಮೆ, ಓ ನಮ್ಗೆ ಟಾಟಾ ಮಾಡಿದ್ರು ಅಂತ. ಅದಕ್ಕೋಸ್ಕರ ಓಡ್ತಿದ್ದೆವು ನಾವು ಹಿಂದೆ, ಸುಮಾರು ಬೈಕು ಕಾಣುವಷ್ಟು ದೂರ ಓಡ್ತಿದ್ದೆವು.